ರಾಮಾಯಣದ ಅಧ್ಯಯನ ಬದುಕಿಗೆ ಮಾರ್ಗದರ್ಶಿ ಲತಾ ಗೋವಿಂದರಾಜು. ಮಹರ್ಷಿ ವಾಲ್ಮೀಕಿ ವಿರಚಿತ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಧ್ಯಯನ ನಮ್ಮ ಬದುಕಿಗೆ ಸದಾ ಮಾರ್ಗದರ್ಶನ ನೀಡುತ್ತದೆ ಎಂದು ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಲತಾ ಗೋವಿಂದರಾಜು ಅಭಿಪ್ರಾಯಪಟ್ಟರು. ನಗರದ ಶ್ರೀ ಶಾರದಾಶ್ರಮದ ವತಿಯಿಂದ ತಾಲೂಕಿನ ನೇರಳಗುಂಟೆ ಸಮೀಪದ ಕಾಟವನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಹಮ್ಮಿಕೊಂಡಿದ್ದಂಥ ವ್ಯಕ್ತಿತ್ವ ವಿಕಸನ ತರಗತಿ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಅವರು ಮಾತನಾಡಿದರು. ರಾಮಾಯಣದಲ್ಲಿ ಬರುವ ಪ್ರಸಂಗಗಳು ಅನೇಕ ನೀತಿ ತತ್ವಗಳನ್ನು ಪ್ರತಿಪಾದಿಸುತ್ತವೆ. ಅವುಗಳ ಅಧ್ಯಯನ ಮತ್ತು ಅನುಸಂಧಾನ ಇಂದಿನ ಅಗತ್ಯ ಎಂದು ರಾಮಾಯಣದ ವೈಶಿಷ್ಟ್ಯತೆಯ ಬಗ್ಗೆ ಮಕ್ಕಳಿಗೆ ತಿಳಿ ಹೇಳಿದರು. ಈ ಕಾರ್ಯಕ್ರಮದ ಆರಂಭದಲ್ಲಿ ಧ್ಯಾನ ಮತ್ತು ಭಜನೆಯನ್ನು ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶಂ ಸಿದ್ದಾಪುರ್ ಅವರು ನಡೆಸಿಕೊಟ್ರು. ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ವೆಂಕಟೇಶ್, ಸಹ ಶಿಕ್ಷಕರಾದ ಸಿ ಎಸ್ ಭಾರತಿ, ಶಶಿಕಲಾ, ಸುನೀತಾ ರಾಣಿ, ಅಡಿಗೆ ಸಿಬ್ಬಂದಿಗಳು ಬೋರಮ್ಮ, ಪಾಪಮ್ಮ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶಂ ಸಿದ್ದಾಪುರ್.
ದೇವಿ ನಿನ್ನ ನಾಮ ವಿಷ್ಣು ಮಧುವರಮ್ಮ, ನಿನ್ನ ಮೈ ಮೇಲೆ ತಿಳಿದವರೇ ಧನ್ಯರಮ್ಮ, ನಿನ್ನ ಮೈ ಮೇಲೆ ತಿಳಿದವರೇ ಧನ್ಯರಮ್ಮ. ಹಾಲು ಸಕ್ಕರೆ ಜೇನಿಗಿಂತ ಅತಿ ಮಧುರವು ನಿನ್ನ ನಾಮ ದುರ್ಗಾಂಬೆ ಎಂಬ ನಾಮವು. ಊರ ಬಿಟ್ಟು ಕಾಡಿನಲ್ಲಿ ನೀರುವೆಯ, ಊರ ಜನರ ಸೇವೆ ನಿನಗೆ ಬೇಡವಾಗಿದೆ. ದೇವಿ ನಿನ್ನ ನಾಮ ವಿಷ್ಣು ಮಧುವರಮ್ಮ, ನಿನ್ನ ಮಹಿಮೇಲೆ ತಿಳಿದವರೇ ಧನ್ಯರಮ್ಮ, ನಿನ್ನ ಮಹಿಮೇಲೆ ತಿಳಿದವರೇ ಧನ್ಯರಮ್ಮ.
ರಾಮಕೃಷ್ಣಾಯ ತೇ ನಮಃ. ಕೃಷ್ಣಾಯ ತೇ ನಮಃ. ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಚರಿತಂ ಯಸ್ಯಾಃ ಚರಿತಂ ಯಸ್ಯಾಃ ಗಜಾನನ ಗಜಾನನ.
ಗಜಾನನ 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 ಜಯ ಗಜವದನ ಗಜಾನನ ಜಯ ಗಜವದನ ಗಜಾನನ ಜಯ ಗಜವದನ ಗಜಾನನ ಜಯ ಗಜವದನ ಗಜಾನನ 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 ಜಯ ಗಜವದನ ಗಜಾನನ ಜಯ ಗಜವದನ ಹೇ ಶಿವನಂದನ ಗಜಾನನ ಹೇ ಶಿವನಂದನ ಗಜಾನನ ಹೇ ಶಿವನಂದನ ಗಜಾನನ ಹೇ ಶಿವನಂದನ ಗಜಾನನ ಹೇ ಗಿರಿಜಾಸುತ ಗಜವದನ ಹೇ ಗಿರಿಜಾಸುತ ಗಜವದನ ಹೇ ಗಿರಿಜಾಸುತ ಗಜವದನ ಹೇ ಗಿರಿಜಾಸುತ ಗಜವದನ ಗಜಾನನ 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 ಜಯ ಗಜವದನ ಗಜಾನನ ಜಯ ಗಜವದನ ಮೂಷಿಕ ವಾಹನ ಗಜಾನನ ಮೂಷಿಕ ವಾಹನ ಗಜಾನನ ವಿಘ್ನ ನಿವಾರಣ ಗಜಾನನ ವಿಘ್ನ ನಿವಾರಣ ಗಜಾನನ ಮೂಷಿಕ ವಾಹನ ಗಜಾನನ ಮೂಷಿಕ ವಾಹನ ಗಜಾನನ ವಿಘ್ನ ನಿವಾರಣ ಗಜಾನನ ವಿಘ್ನ ನಿವಾರಣ ಗಜಾನನ ಗಜಾನನ ಗಜಾಯ ಓಂ ನಮಃ ಶಿವಾಯ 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 ಶಿವಾಯ ನಮಃ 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 ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮಃ. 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 ಓಂ ನಮಃ ಶಿವಾಯ, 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 ಶಿವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ನಮಃ ಶಿವಾಯ, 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 ಶಿವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ನಮಃ ಶಿವಾಯ, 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 ಶಿವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ. ಶಿವಾಯ, ಶಿವಾಯ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ.